ಹಲೋ ಎಲ್ರಿಗೂ ನಮಸ್ಕಾರ. ನಾನು Shruti, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಅಡುಗೆ ಸಮಯ, ಹಾಗಾಗಿ ನಾನು ಫ್ರಿಜ್ಜಿಂದ ತರಕಾರಿಗಳನ್ನ ತಗೊಳ್ತಾ ಇದ್ದೀನಿ. ಜಾಸ್ತಿನೇ ತರಕಾರಿನೇ ತಗೊಂಡಿದ್ದೀನಿ ನೋಡಿ, ಇಷ್ಟೊಂದಿದೆ. ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತಿನ ಅಡುಗೆ ಪ್ಲ್ಯಾನ್ ಏನು ಮಾಡಿದ್ದೀನಿ ಅಂದರೆ, ಒಂದು ರೈಸ್ ಬಾತ್, ಒಂದು ತಿಂಡಿ. ಸೊ ರೈಸ್ ಬಾತಿಗೆ ನಾನು vegbiriyani ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತಿಂಡಿನ ಮಂಡಕ್ಕಿ ಉಸ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡಕ್ಕೂ ತರಕಾರಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಈರುಳ್ಳಿ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ, ಬಟಾಣಿ ಇಷ್ಟು ತರಕಾರಿಗಳನ್ನ ತೊಗೊಂಡಿದ್ದೀನಿ. ಸೊ ನಾನು ತರಕಾರಿ ಸಿಪ್ಪೆ ಎಲ್ಲ ತೆಗೆದು ಹೀಗೆ ನೀರಲ್ಲಿ ಹಾಕಿಡ್ತೀನಿ. ಹಾಗೆ ಬಿರಿಯಾನಿ ಅಂದೆ ಅಲ್ವಾ, ಅದಕ್ಕೆ ಬಾಸ್ಮತಿ ರೈಸ್ನ ತಗೋತಾ ಇದ್ದೀನಿ. ಫಸ್ಟು ಆ ರೈಸ್ನ ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕಲ್ಲ, ಹಾಗಾಗಿ ನಾನು ಅಕ್ಕಿನ ತಗೊಳ್ತಾ ಇದ್ದೀನಿ. ಎರಡು ಬಟ್ಲು, ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿನ ತಗೊಂಡು ಚೆನ್ನಾಗಿ ತೊಳಿತಾ ಇದ್ದೀನಿ. ಲೈಟಾಗಿ ತೊಳ್ಕೊಬೇಕು, ಜೋರಾಗಿ ನೀವು ಪ್ರೆಸ್ ಮಾಡಿದ್ರೆ ಅಕ್ಕಿ ತುಂಡು ತುಂಡಾಗುತ್ತೆ. ಇದು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟರೆ ಚೆನ್ನಾಗಿ ನೆಂದಿರುತ್ತೆ, ಉದುರು ಉದುರಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಒಂದೊಂದು ಪಾತ್ರೆಯಲ್ಲಿ ನೀರನ್ನ ತಗೊಂಡು ಕಾಯಕ್ಕೆ ಇಟ್ಟಿದ್ದೀನಿ. ಯಾಕೆ ಅಂತೀರಾ, ಇಲ್ಲಿ ನೋಡಿ ಪನ್ನೀರು. ಪನ್ನೀರು ಅಂಗಡಿಯಿಂದ ತಂದಿದ್ದು ಸಾಮಾನ್ಯವಾಗಿ ತುಂಬ ಹಾರ್ಡಾಗಿರುತ್ತೆ. ಹಾಗಾಗಿ ಅದನ್ನು ಬಿಸಿ ನೀರಲ್ಲಿ, ಅಂದರೆ ಬೆಚ್ಚನೆ ನೀರಲ್ಲಿ, ಲೂಕ್ ವಾರ್ಮ್ ವಾಟ್ರಲ್ಲಿ ನೆನೆಸಿಟ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಹಾಗಾಗಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ನೀರು ಕಾದಿದೆ, ಅದಕ್ಕೆ ಈ ಪನ್ನೀರ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ. ಸಾಮಾನ್ಯ ನಾನು ಮನೇಲೇ ಪನ್ನೀರ್ ಮಾಡ್ತೀನಿ. ಪನ್ನೀರ್ ಮನೇಲಿ ಮಾಡೋದು ಹೇಗೆ ಅನ್ನೋ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ಒಂದು ಸತಿ ನೋಡ್ಕೊಂಡು ಬನ್ನಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಈ ಸತಿ ಆರ್ಡ್ರ್ ಮಾಡಿದೆ ಅಷ್ಟೆ. ಈರುಳ್ಳಿಯನ್ನು ಉದ್ದು ಉದ್ದಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಇದು ಎಳೆ ಎಳೆ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಅಂದರೆ ನಿಮಗೆ ಗೊತ್ತಲ್ಲ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಬಿರಿಯಾನಿಗೆ ಹಾಕ್ತಾ ಇರೋದು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ. ಸೊ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿ, ಸ್ವಲ್ಪ ಆಗಿದೆ, ಇನ್ನೂ ಆಗಬೇಕು. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ಲೋಟ ಹಾಲನ್ನ ತಗೋತಾ ಇದ್ದೀನಿ. ಆ ಹಾಲನ್ನ ಬಿಸಿ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಇನ್ನೂ ಆಗಿಲ್ಲ. ಆ ಹಾಲನ್ನು ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ಕೇಸರಿ ಸ್ಟ್ರ್ಯಾಂಡ್ಸ್ನ ಹಾಲಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದು ಬಿರಿಯಾನಿಗೆ ಕಲರ್ನ ಕೊಡುತ್ತೆ. ಹಾಗಾಗಿ ಈಗ ಇನ್ನೊಂದು ಪಾತ್ರೆಯಲ್ಲಿ ಮೊಸರು. ಸೊ ಮೊಸರು ಸಾಮಾನ್ಯವಾಗಿ ನಾವು ಅಂಗಡಿಯಲ್ಲಿ ತಂದಿದ್ದು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದಕ್ಕೆ ಅದನ್ನು ವಿಸ್ಕರಿಂದ ವಿಸ್ಕ್ ಮಾಡ್ಕೊಂಡು ಸ್ವಲ್ಪ ಇಡ್ಲಿ ಹಿಟ್ಟಿನ ಅದಕ್ಕಾಗೋಷ್ಟು ಮಾಡ್ಕೊತೀನಿ. ನೋಡಿ, ಈಗ ಈರುಳ್ಳಿ ಆಗಿದೆ, ಬಣ್ಣ ಬ್ರೌನ್ ಬಂದಿದೆ. ಇದನ್ನು ಒಂದು ತಟ್ಟೆಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಮ್ಯಾರಿನೇಟ್ ಮಾಡೋಕ್ಕೆ ತರಕಾರಿಗಳನ್ನು ಹೆಚ್ಕೊಳ್ತಾ ಇದ್ದೀನಿ. ಬೀನ್ಸ್, ಕ್ಯಾರೆಟ್, ಈರುಳ್ಳಿ ಮತ್ತು ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ. ಹಾಗೆ ಹಸಿ ಬಟಾಣಿನೂ ಇದೆ. ಈಗ ವಿಸ್ಕ್ ಮಾಡಿರುವಂಥ ಮೊಸರು ಒಂದೆರಡು ಮೂರು ಸೌಟು ತಗೊಂಡು ಅದಕ್ಕೆ ಅರಿಶಿನ, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ಎರಡು ಸ್ಪೂನ್ ಬಿರಿಯಾನಿ ಮಸಾಲ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನೋ ಒಂದು ಐಟಮ್ ಮಿಸ್ ಮಾಡಿದ್ದೀನಿ, ಉಪ್ಪು. ಎಸ್, ಅದನ್ನು ಹಾಕಿ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ತರಕಾರಿಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಸಾಲೆ ತರಕಾರಿಗಳಿಗೆ ಕೋಟ್ ಆಗಬೇಕು ಅಷ್ಟೇ, ಇನ್ನೇನಿಲ್ಲ. ಸೊ ಪನ್ನೀರನ್ನ ಕೊನೆಯಲ್ಲಿ ಹಾಕ್ತೀನಿ, ಯಾಕೆಂದರೆ ಈಗ ಮಿಕ್ಸ್ ಮಾಡ್ಬೇಕಾದ್ರೆ ಪನ್ನೀರು ತುಂಡು ತುಂಡಾಗುತ್ತೆ. ತರಕಾರಿಗೆಲ್ಲ ಕೋಟ್ ಆದಮೇಲೆ ಕೊನೆಯಲ್ಲಿ ಈ ಪನ್ನೀರಲ್ಲಿರೋ ನೀರನ್ನೆಲ್ಲ ತೆಗೆದು ಕ್ಯೂಬ್ಸ್ನ ಹಾಕಿ ಲೈಟಾಗಿ ಕೈಯಲ್ಲಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಡ್ತಾ ಇದ್ದೀನಿ. ಇದು ಮ್ಯಾರಿನೇಟ್ ಆಗಬೇಕು. ಅಕ್ಕಿ ನೆಂದಿದೆ ನೋಡಿ, ಹೀಗಾಗಿದೆ. ಸೊ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕಿಟ್ಟು ಅದಕ್ಕೆ ಪಲಾವ್ ಎಲೆ, ಮೊಗ್ಗು, ಜಾಕಾಯಿ, ಜಾಪತ್ರೆ, ಚಕ್ಕೆ, ಲವಂಗ ಹಾಗೂ ಅನಾನಸ್ ಹೂನ ಹಾಕಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಜೀರಿಗೆನ ಹಾಕಿ ಉಪ್ಪು ಹಾಕಿ ಅದು ಚೆನ್ನಾಗಿ ಕುದಿಬೇಕು. ಮಸಾಲೆಯ ಘಮ ಬರಬೇಕು, ನೀರಲ್ಲಿ ಅದು ಬಿಟ್ಕೋಬೇಕು. ಆಮೇಲೆ ಈ ನೆನೆಸಿಟ್ಕೊಂಡಿರೋಂಥ ಬಾಸ್ಮತಿ ಅಕ್ಕಿನ ಹಾಕ್ತಾ ಇದ್ದೀನಿ. ಇದು ನೀವು ಪೂರ್ತಿ ಬೇಯಿಸಬಾರ್ದು, ಒಂದು ಸೆವೆಂಟಿ ಪರ್ಸೆಂಟು ಇಷ್ಟು ಈ ಅಕ್ಕಿ ಆಗಿದೆ ಅಂತ ನೋಡೋಕ್ಕೆ ಹೀಗೆ ಮುಟ್ಟಿದ್ರೆ ಅದು ತುಂಡಾಗಬೇಕು, ಇಷ್ಟಾದರೆ ಸಾಕು. ಸೊ ಇದನ್ನು ಶೋಧಿಸ್ಕೊಂಡು ಒಂದು ಪರಾತಕ್ಕೆ ಅನ್ನನ ಹೀಗೆ ಹಾಕ್ತಾಯಿದ್ದೀನಿ. ಇದು ಹರಡ್ ಹರಡ್ತೀನಿ, ಸ್ವಲ್ಪ ತಣ್ಣಗಾಗಬೇಕು, ಸ್ಪ್ರೆಡ್ ಆಗಬೇಕು, ಆಗ ಜಾಸ್ತಿ ಬೇಯಲ್ಲ. ಸೊ ಈ ಬಾಣಲೆಗೆ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಅದಕ್ಕೆ ಮ್ಯಾರಿನೇಟ್ ಮಾಡಿರುವಂಥ ತರಕಾರಿ ಮಿಶ್ರಣನ ಹಾಕಿ ಅದು ಸ್ವಲ್ಪ ಬೇಯಬೇಕು. ತರಕಾರಿ ಚೂರು ನೀರನ್ನ ಹಾಕಿ ಮುಚ್ಚಿಟ್ಬಿಡಬೇಕು ಒಂದು ಹತ್ತು ನಿಮಿಷ. ಅಷ್ಟೊತ್ತಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಪುದೀನಾನು ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ತರಕಾರಿ ಸ್ವಲ್ಪ ಬೆಂದಿದೆ, ಅದು ಅರ್ಧ ತರಕಾರಿನ ಎತ್ತಿಟ್ಕೊಂಡು ಈಗ ಮಾಡಿರೋಂಥ ಅನ್ನ ಇದೆಯಲ್ಲ ಅದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ತರಕಾರಿ ಮೇಲೆ ಒಂದು ಲೇಯರ್ ತರಕಾರಿ, ಒಂದು ಲೇಯರ್ ಅನ್ನ. ಸೊ ಅನ್ನನ ಈ ಥರ ಹಾಕಿದ್ಮೇಲೆ ಲೈಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಲೈಟಾಗಿ ಪ್ರೆಸ್ ಮಾಡಬೇಕು, ಜೋರಾಗಿ ಮಾಡಬಾರ್ದು. ಹೀಗೆ ಪ್ರೆಸ್ ಮಾಡಿ ಆಮೇಲೆ ಮತ್ತೆ ಈರುಳ್ಳಿಯನ್ನು ಹಾಕಿ, ಈ ಫ್ರೈ ಮಾಡಿರೋ ಈರುಳ್ಳಿ ಇರುತ್ತಲ್ಲ ಅದನ್ನು ಹಾಕಿ, ಅದಕ್ಕೆ ಕೇಸರಿ ಹಾಲು ನೋಡಿ ಹೇಗಿದೆ ಕಲರ್, ಅದನ್ನು ಒಂದು ಲೇಯರ್ ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಆಮೇಲೆ ಮತ್ತೆ ತರಕಾರಿನ ಇನ್ನೊಂದು ಲೇಯರ್ ಉಳಿದಿರೋಂಥ ತರಕಾರಿ ಮತ್ತು ಈರುಳ್ಳಿನ ಹಾಕಿ ಇದೊಂದು ಲೇಯರ್ ಮಾಡಿ, ಆಮೇಲೆ ಕೊನೆಯಲ್ಲಿ ಲಾಸ್ಟ್ ಲೇಯರ್ ಈ ಅನ್ನ ಎಷ್ಟು ಉಳಿದಿರೋದು ಅದಷ್ಟನ್ನು ಹಾಕಿ ಲೈಟಾಗಿ ಪ್ರೆಸ್ ಮಾಡಿ, ಮತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೆ ಕೇಸರಿ ಹಾಲು ಸೊ ಇದನ್ನೆಲ್ಲ ಹಾಕಿ, ಆಮೇಲೆ ಎರಡು ಸ್ಪೂನು ತುಪ್ಪನ ಹಾಕಿ, ಮತ್ತು ಉಪ್ಪು ಹಾಕಬಹುದು. ಆಮೇಲೆ ಬಿರಿಯಾನಿ ಮಸಾಲೆನೂ ಹಾಕಿ ಮುಚ್ಚಿಟ್ರೆ ಆಯಿತು. ಆಫ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಒಂದು ತವಾನ ಕಾಯಕ್ಕೆ ಇಟ್ಟು ಅದ್ರ ಮೇಲೆ ನಾವು ತರಕಾರಿ ಮತ್ತು ಅನ್ನದ ಮಿಶ್ರಣವನ್ನು ಇಟ್ಟು ಆ ಪಾತ್ರೆ ಮೇಲೆ ಒಂದು ಭಾರನ ಇಟ್ಟಿದ್ದೀನಿ, ಅದು ಬೇಯ್ತಾ ಇರಲಿ. ಇದು ಬಿರಿಯಾನಿ ಕತೆ ಆದರೆ ನಾನು ತಿಂಡಿ ಮಾಡಬೇಕಲ್ಲ, ಇನ್ನು ತಿಂಡಿನ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ನಾನು ಇಲ್ಲಿ ಮಂಡಕ್ಕಿ ಉಸ್ಲಿ ಮಾಡಬೇಕು ಅಂತ ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪನ್ನು. ಮಂಡಕ್ಕಿ ಉಸ್ಲಿ ಅಥವಾ ಪುರಿ ಉಸ್ಲಿ ಅಂತ ಏನಂತೀರ ಅದು. ಇದಕ್ಕೆ ಕ್ಯಾರೆಟ್ ತುರಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಬಾಣಲೆಯಲ್ಲಿ ಎಣ್ಣೆ ಕಾಯ್ತಾ ಇದೆ, ಅದಕ್ಕೆ ಕಡಲೆ ಬೀಜನ ಹಾಕಿದ್ದೀನಿ. ಕಡಲೆ ಬೀಜ ಸ್ವಲ್ಪ ರೋಸ್ಟ್ ಆದಮೇಲೆ ಅದನ್ನು ಎತ್ತಿಟ್ಕೊಂಡು ಅದೇ ಬಾಣಲೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ಅದು ಹೊಂಬಣ್ಣ ಬಂದಮೇಲೆ ಅದಕ್ಕೆ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ರೆಗ್ಯುಲರಾಗಿ ಏನು ನಾವು ಒಗ್ಗರಣೆ ಏನು ಮಾಡ್ತೀವಿ, ಉಪ್ಪಿಟ್ಟು, ಅವಲಕ್ಕಿ ಹಾಗೆ ಅದೇ ಥರ ಇದಕ್ಕೂ ಅದೇ ಪದಾರ್ಥಗಳನ್ನು ಹಾಕೋದು ಅಷ್ಟೇನೇನಿಲ್ಲ. ಟೊಮೆಟೊ ಚೆನ್ನಾಗಿ ಬೇಯಬೇಕು ಅಷ್ಟೆ. ಆಮೇಲೆ ಕ್ಯಾರೆಟ್ ಕ್ಯಾರೆಟ್ ತುರಿನೂ ಸ್ವಲ್ಪ ಬೇಯೋಷ್ಟಾದರೆ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸತಿ ಮಿಕ್ಸ್ ಮಾಡಿ, ಆಮೇಲೆ ಅರಿಶಿಣನ ಹಾಕಿ ಒಂದು ಲಿಡ್ನ ಮುಚ್ಚಿಟ್ರೆ ಅದೆಲ್ಲ ಬೇಯ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ಇಲ್ಲಿ ಮಂಡಕ್ಕಿ ಅಥವಾ ಪುರಿ, ಈ ಗಟ್ಟಿ ಮಂಡಕ್ಕಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನ ನೆನೆಸೋದೇನು ಬೇಡ, ಒಂದು ಸತಿ ತೊಳ್ಕೊಂಡು ಹಿಂಡ್ಕೊಂಡು ನೋಡಿ ನೀರೆಲ್ಲ ಇಳಿದ್ರೆ ಸಾಕು. ಈ ಕಡೆ ತರಕಾರಿನೂ ಬೆಂದಿದೆ. ಅದಕ್ಕೆ ಈ ಹಿಂಡ್ಕೊಂಡಿಟ್ಕೊಂಡಿರೋ ಅಂಥ ಮಂಡಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಈ ಒಂದೊಂದು ಸತಿ ಮಂಡಕ್ಕಿ ಉಪ್ಪಿರೋದು ಸಿಗುತ್ತೆ, ನೋಡಿಕೊಂಡು ಉಪ್ಪು ಹಾಕಬೇಕು ನೀವು. ಕೆಲವು ಮಂಡಕ್ಕಿ ಜೊಳ್ಳು ಮಂಡಕ್ಕಿ, ಅದಕ್ಕೇನು ಉಪ್ಪಿರಲ್ಲ.
ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ಕಾಯಿ ತುರಿ ಹಾಕಿದ್ರೆ ಅದು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿ ನಿಂಬೆ ರಸನ ಹಾಕ್ತಾ ಇದ್ದೀನಿ. ಈಗ ನಮ್ಮ ಮಂಡಕ್ಕಿ ಉಸ್ಲಿ ರೆಡಿ ಟು ಈಟ್. ನೀವು ಇದನ್ನು ಮನೇಲಿ ಮಾಡ್ತೀರಾ ಅಂದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಕೊನೆಯಲ್ಲಿ ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಟ್ಟೆಗೆ ಹಾಕ್ಕೊಂಡು ಈ ಮಂಡಕ್ಕಿ ಉಸ್ಲಿಯನ್ನು ತಿಂತಾ ಇದ್ದರೆ ಆಹಾ, ಸೂಪರ್. ಇದಾಯಿತು, ಬೇರೆ ಕೆಲಸಗಳೆಲ್ಲ ಮುಗಿಸಿದ್ದಾಯಿತು. ಈಗ ಬಿರಿಯಾನಿಗೆ ರಾಯ್ತ ಮಾಡಬೇಕಲ್ಲ, ಹಾಗೆ ಮೊಸರನ್ನ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಸೌತೆಕಾಯಿ ಇತ್ತು, ಸೊ ಸೌತೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಸೌತೆಕಾಯಿನ ನಾನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೋಬೇಕು ಅಂತ ಇದ್ದೀನಿ. ಎಲ್ಲ ಹಾಕಿದ್ದೀನಿ. ಏನೋ ಒಂದು ತರಕಾರಿ ಮಿಸ್ ಆಗಿದೆ ಅನ್ನಿಸ್ತಾ ಇದೆ. ಏನಿರಬಹುದು ನಿಮ್ಗೇನಾದರೂ ಗೊತ್ತಾಗ್ತಾ ಇದೆಯಾ? ಯೋಚನೆ ಮಾಡಿ. ನನ್ನ ಫೇವ್ರೇಟ್ ತರಕಾರಿ ಅಂತ ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ. ನೆನಪಾಗಿಲ್ವಾ? ಆಮೇಲೆ ಹೇಳ್ತೀನಿ. ಈ ಕಡೆ ನೋಡಿ ಬಿರಿಯಾನಿ ಆಗಿದೆ ಅಂತ ತೆಗೆದ್ರೆ ಲಿಡ್ನ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಲೈಟಾಗಿ ಮಿಕ್ಸ್ ಮಾಡಿ ಉದುರು ಉದುರಾಗಿ ಬಂದಿರುತ್ತೆ biryani. Biryani ready. So taste ಮಾಡೋಣ ಅಂತ ತಗೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ತರಕಾರಿನೂ ಬೆಂದಿದೆ ಚೆನ್ನಾಗೆ. ಸೊ ಈ ಥರ ಕಿಟಕಿ ಹತ್ರ ಕುತ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Until then, see you, take care, bye.